Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 3ನೇ ತರಗತಿಯ ಪಾಠ 3 ಸ್ವಾತಂತ್ರ್ಯ ದಿನಾಚರಣೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ಸಾಮರ್ಥ್ಯ ಏನಿದೆ? ತರಗತಿಯಲ್ಲಿ ನಡೆಯುವ ಸಂವಾದದಲ್ಲಿ ಭಾಗವಹಿಸುವುದು, ಗುಂಪಿನಲ್ಲಿ ಮಾತನಾಡುವಾಗ ಸರದಿಯನ್ನು ಅನುಸರಿಸುವುದು. ಆಯ್ತಾ? ಸೊ ಅದೇ ರೀತಿ ಇದು ಪಾಠ ಇದೆ. ಸೊ ಇದನ್ನ ನೋಡ್ಕೊಳ್ಳಿ ಒಂದ್ಸಾರಿ. ಅದೇ ರೀತಿ ನಾವು ಮತ್ತೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಪದಗಳ ಅರ್ಥ ಕೂಡ ನೋಡೋಣ, ಟಿಪ್ಪಣಿ ಕೂಡ ನೋಡೋಣ. ಆಯ್ತಾ? ಸೊ ಇದು ಪಾಠ ಇದೆ. ಅದಾದಮೇಲೆ ನಿಮ್ಮ ಶಾಲೆಯಲ್ಲಿ ಕೂಡ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾರೆ. ಸೊ ನಾವು ಇವತ್ತು ನೋಡೋಣ. ಇನ್ನು ಬಂತು ಪದಗಳ ಅರ್ಥ. ರಾಷ್ಟ್ರ, ದೇಶ, ಸರದಿ, ಅನುಕ್ರಮ, ಸ್ವಾಭಿಮಾನ, ಆತ್ಮಗೌರವ, ಸ್ಪರ್ಧೆ, ಪೈಪೋಟಿ, ತಳಿರು ಚಿಗುರು, ಅಭಿಪ್ರಾಯ, ಅನಿಸಿಕೆ, ಧ್ವಜಸ್ತಂಭ, ಬಾವುಟ ಹಾರಿಸುವ ಕಂಬ, ಭಾವಚಿತ್ರ, ವ್ಯಕ್ತಿಯ ಚಿತ್ರ, ಆಮಂತ್ರಿಸು, ಆಹ್ವಾನಿಸು, ನೆರೆ, ಒಟ್ಟಾಗು, ಗುಂಪು, ಸೇರು, ಮಾರ್ಗದರ್ಶನ, ತಿಳಿ ಹೇಳುವುದು, ದಾರಿ ತೋರುವುದು, ನಸುಕು, ಮುಂಜಾನೆ, ಬೆಳಗಿನ ಜಾವ. ಅದಾದ್ಮೇಲೆ ಜಯಘೋಷ, ಜಯಕಾರ, ವಿಜೇತರು, ಗೆದ್ದವರು. ಟಿಪ್ಪಣಿ ಏನಿದೆ? ಟಿಪ್ಪಣಿ ಅತಿಥಿ, ಆಹ್ವಾನಿತ ವ್ಯಕ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಸ್ಕೃತಿಗೆ ಸಂಬಂಧಿಸಿದ ಕಾರ್ಯಕ್ರಮ, ರಾಷ್ಟ್ರ ನಾಯಕರು, ದೇಶ ಸೇವೆ ಮಾಡಿದ ಮಹನೀಯರು, ಪ್ರಭಾತ ಫೇರಿ, ಬೆಳಗಿನ ಜಾವದಲ್ಲಿ ನಡೆಸುವ ಮೆರವಣಿಗೆ. ಅದಾದ ಮೇಲೆ ಸಮವಸ್ತ್ರ, ಒಂದು ರೂಪದ ವಸ್ತ್ರ. ಅದೇ ರೀತಿ ಒಂದು ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಒಂದು ವಾಕ್ಯದಲ್ಲಿ ಉತ್ತರಿಸು. 1. ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಮುಖ್ಯ ಗುರುಗಳು ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. 2. ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ 15ರಂದು ಆಚರಿಸುತ್ತೇವೆ. ಅದೇ ರೀತಿಯನ್ನು ಮೂರನೇ ಪ್ರಶ್ನೆ, ಯಾರು ಕ್ಷಮೆ ಕೋರಿದರು? ಐಶ್ವರ್ಯ ಕ್ಷಮೆ ಕೋರಿದರು. 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಮಂತ್ರಿಮಂಡಲದ ಸಭೆಯಲ್ಲಿ ಯಾವುದರ ಬಗ್ಗೆ ಚರ್ಚಿಸಿದರು? ಮಂತ್ರಿಮಂಡಲದ ಸಭೆಯಲ್ಲಿ ಆಟೋಟ ಸ್ಪರ್ಧೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಶಾಲೆಯ ಅಲಂಕಾರ ಮಾಡುವುದರ ಬಗ್ಗೆ ಚರ್ಚಿಸಲಾಯಿತು ಅಂತ. ಸೊ ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ದೇಶದ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನಾಯಕತ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ 1947 ಆಗಸ್ಟ್ 15ರಂದು ಸ್ವತಂತ್ರವಾಯಿತು. ಅದರ ಸವಿನೆನಪಿಗಾಗಿ ಆಚರಿಸುವ ಹಬ್ಬ ಸ್ವತಂತ್ರ ದಿನಾಚರಣೆ.
ಮೂರನೇ ಪ್ರಶ್ನೆ, ಐಶ್ವರ್ಯ ನೀಡಿದ ಸಲಹೆ ಏನು? ಧ್ವಜಸ್ತಂಭದ ಸುತ್ತು ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ ಎಂದು ಸಲಹೆ ನೀಡಿದಳು. ಯಾರು? ಐಶ್ವರ್ಯ. ಅದೇ ರೀತಿ ಇನ್ನು ನಾಲ್ಕನೇ ಪ್ರಶ್ನೆ, ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವೇನು? ಮಂತ್ರಿಮಂಡಲದ ಎಲ್ಲ ಸದಸ್ಯರು ಸೇರಿ ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಗೊಳಿಸುವುದು ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವಾಗಿತ್ತು. ಅದೇ ರೀತಿ ಐದನೇ ಪ್ರಶ್ನೆ ಏನಿದೆ? ಮೂರನೆಯ ತರಗತಿಯವರು ವಹಿಸಿಕೊಂಡ ಕಾರ್ಯ ಯಾವುದು? ಮೂರನೆಯ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸಿಕೊಳ್ಳುವ ಕಾರ್ಯ ವಹಿಸಿಕೊಂಡರು. ಅದೇ ರೀತಿ ಇನ್ನು ಈ ಕಾರಣ ಕೊಡು. ಒಂದು, ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು. ಸ್ವಾತಂತ್ರ್ಯ ಹಬ್ಬ ಹೇಗೆ ಆಚರಿಸಬೇಕೆಂದು ಚರ್ಚಿಸಲು ಮತ್ತು ಯಾವ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ನಿರ್ಧರಿಸಲಾಯಿತು. ಅದಕ್ಕೋಸ್ಕರ ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು. ಅದೇ ರೀತಿ ಎರಡನೇ ಪ್ರಶ್ನೆ, ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಒಬ್ಬರು ಮಾತಾಡುವಾಗ ನಮ್ಮೊಳಗೆ ಮಾತನಾಡುತ್ತಿದ್ದರೆ ಇತರರ ಅಭಿಪ್ರಾಯ ತಿಳಿಯುವುದಿಲ್ಲ. ಹಾಗಾಗಿ ಇತರರು ಮಾತಾಡುವಾಗ ಕೇಳಿಸಿಕೊಳ್ಳಬೇಕು. ಮೂರನೆಯ ಪ್ರಶ್ನೆ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ಎಲ್ಲರ ಅನಿಸಿಕೆಗಳು ಸ್ಪಷ್ಟವಾಗಿ ತಿಳಿಯುವುದಿಲ್ಲ. ಹಾಗಾಗಿ ಸರದಿ ಅನುಸರಿಸಿ ಮಾತಾಡಬೇಕು. ಅದೇ ರೀತಿ ಇನ್ನು ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ಒಂದು, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ಯಾರು ಹೇಳಿದರು? ಶರೀಫನು ಹೇಳಿದ. ಯಾರಿಗೆ ಹೇಳಿದ? ಮುಖ್ಯ ಗುರುಗಳಿಗೆ ಹೇಳಿದನು. ಎರಡನೆಯ ಪ್ರಶ್ನೆ, ಒಳ್ಳೆಯದು, ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಯಾರು ಹೇಳಿದರು? ಮುಖ್ಯ ಗುರುಗಳು ಹೇಳಿದರು. ಯಾರಿಗೆ ಹೇಳಿದರು? ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳಿದರು. ಅದೇ ರೀತಿ ಇನ್ನು ಮೂರನೆಯ ಪ್ರಶ್ನೆ, ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ಯಾರು ಹೇಳಿದರು? ರಾಜು ಹೇಳಿದನು. ರಾಜು ಹೇಳಿದನು. ಯಾರಿಗೆ ಹೇಳಿದನು? ಕಾರ್ತಿಕನಿಗೆ ಹೇಳಿದನು. ಆಯ್ತಾ? ಅದೇ ರೀತಿ ಇನ್ನು ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸು. ತೋರಣ, ಹಬ್ಬದಲ್ಲಿ ಬಾಗಲಿಗೆ ತೋರಣ ಕಟ್ಟುತ್ತೇವೆ. ರಂಗವಲ್ಲಿ, ದೀಪಾವಳಿ ಹಬ್ಬದಲ್ಲಿ ದೊಡ್ಡ ಸುಂದರ ರಂಗವಲ್ಲಿ ಹಾಕುತ್ತಾರೆ. ಬಹುಮಾನ, ಓಟದ ಸ್ಪರ್ಧೆಯಲ್ಲಿ ನನಗೆ ಮೊದಲನೇ ಬಹುಮಾನ ಬಂದಿತು. ಅದೇ ರೀತಿ ಸಮವಸ್ತ್ರ, ಪ್ರತಿದಿನ ಶಾಲೆಗೆ ಸಮವಸ್ತ್ರ ಧರಿಸಿ ಹೋಗಬೇಕು. ಇನ್ನು ಮುಂದೆ ಸಾಮರ್ಥ್ಯಾಧಾರಿತ ಅಭ್ಯಾಸ. ಸರಿ ತಪ್ಪು ಗುರುತಿಸು. ಆಯ್ತಾ? ಮೊದಲನೆಯದು ಏನಿದೆ? ಯಾವುದು? ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ತಪ್ಪು, ಹಂಚಿಕೊಳ್ಳಬೇಕು ಕೆಲಸವನ್ನ. ಎರಡು, ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಹೌದು, ಸರಿ.
ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ, ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು, ಸರಿ. 4, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ತೊಂದರೆ, ಸರಿ. 5, ಸಭೆಯಲ್ಲಿ ಒಬ್ಬರ ಅನಂತರ ಒಬ್ಬರು ಮಾತನಾಡಬಾರದು, ತಪ್ಪು. 6, ಇತರರ ಒಳ್ಳೆಯ ಮಾತನ್ನು ಕೇಳಬೇಕು, ಸರಿ. ಅದೇ ರೀತಿಯನ್ನು ಉತ್ತರಿಸು. 1, ನೀನು ಶಾಲೆಯಲ್ಲಿ ವಹಿಸಿಕೊಂಡ ಮಾಡಿದ ಒಂದು ಕೆಲಸವನ್ನು ಬರೆ. ವಿಶ್ವ ಪರಿಸರ ದಿನದಂದು ನಾನು ಶಾಲೆ ಮೈದಾನದಲ್ಲಿ ಗಿಡ ನೆಟ್ಟಿದೆನು. 2, ನೀನು ಮನೆಯಲ್ಲಿ ವಹಿಸಿಕೊಂಡ ಮಾಡಿದ ಒಂದು ಕೆಲಸವನ್ನು ಬರೆ. ತಂದೆಯ ಜೊತೆ ಸಂತೆಗೆ ಹೋಗಿ ತರಕಾರಿ ತಂದೆನು. ಅದೇ ರೀತಿ ಮೂರನೆಯ ಪ್ರಶ್ನೆ, ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ನಮ್ಮ ಮನೆಯ ದಸರಾ ಹಬ್ಬದ ಎಲ್ಲಾ ಕೆಲಸಗಳ ಬಗ್ಗೆ ಚರ್ಚಿಸಿ ನಾನು ಆಯುಧ ತೊಳೆಯುವ ಕೆಲಸ ಮಾಡಿದೆ. ಅದೇ ರೀತಿ ಇನ್ನು ಈ ಚಿತ್ರ ನೋಡಿ ಸಲಹೆ ನೀಡು. ಏನ್ ಮಾಡ್ತಾ ಇದ್ದಾರೆ? ಚಿಕ್ಕ ಮಕ್ಕಳು ನೀರಲ್ಲಿ ಆಟ ಆಡ್ತಾ ಇದ್ದಾರೆ, ಅದರ ಬಗ್ಗೆ ಬರಿಬೇಕಿನ್ನು. ಏನ್ ಬರಿಬೇಕಂದ್ರೆ, ನೀರಿಗೆ ಇಳಿಯುವುದಕ್ಕೂ ಮೊದಲು ನೀರಿನ ಆಳವನ್ನು ತಿಳಿಯಬೇಕು. ಮನೆಯವರ ಅನುಮತಿ ಇಲ್ಲದೆ ನೀರಿನಲ್ಲಿ ಆಟವಾಡಲು ಹೋಗಬಾರದು. ಸುರಕ್ಷಾ ಸಲಕರಣೆಗಳನ್ನು ಧರಿಸಿಕೊಂಡು ಈಜುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ತಿಳಿತಲ್ವಾ? ಸೊ ಅದೇ ರೀತಿ ಇನ್ನು ಭಾಷಾಭ್ಯಾಸ ಇದೆ. ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ. ಮೊದಲನೇದು ಯಾವುದು? ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ಎರಡನೆಯದು, ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು. ಮೂರನೆಯದು, ಶಾಲೆಯ ಕೈತೋಟದಲ್ಲಿ ಹೂಗಿಡಗಳಿವೆ. ಆಯ್ತಾ? ಸೊ ಅದೇ ರೀತಿ ಇನ್ನು ಅ, ಆ ಮತ್ತು ಈ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸು. ಮಾದರಿ, ಅವನು ಮನೆಗೆ ಹೋಗುತ್ತಾನೆ. ಆಯ್ತಾ? ಸೊ ನಾನಿಲ್ಲಿ ಮಾಡಿದ್ದೇನೆ. ನಾನು ಮನೆಗೆ ಹೋಗುತ್ತೇನೆ, ನೀನು ಮನೆಗೆ ಹೋಗುವೆಯಾ, ಅವನು ಮನೆಗೆ ಹೋಗುತ್ತಾನೆ, ಅವಳು ಮನೆಗೆ ಹೋಗಲಿಲ್ಲ, ರಮೇಶ್ ಮನೆಗೆ ಹೋಗಬೇಕು, ಕವಿತಾ ಮನೆಗೆ ಹೋಗುತ್ತಾಳೆ, ಗುರುಗಳು ಮನೆಗೆ ಹೋದರು, ಹಸುಗಳು ಮನೆಗೆ ಹೋಗುತ್ತವೆ. ನಿನಗಿದು ತಿಳಿದಿರಲಿ. ವಾಕ್ಯವೆಂದರೆ ಸರಿಯಾದ ಅರ್ಥ ಕೊಡುವ ಪದಗಳ ಗುಂಪು. ಆಯ್ತಾ? ಸೊ ಅದೇ ರೀತಿಯನ್ನು ಭಾಷಾ ಚಟುವಟಿಕೆ. ಈ ಜೋಡು ನುಡಿಗಳನ್ನು ಗಮನಿಸಿ ನಕಲು ಮಾಡಿ. ತಳಿರು ತೋರಣ, ಸಿಹಿ ಕಹಿ, ಹಳ್ಳ ಕೊಳ್ಳ, ಬೆಟ್ಟ ಗುಡ್ಡ, ನೋವು ನಲಿವು. ಇವುಗಳನ್ನ ಒಂದ್ಸರಿ ಬರೆದು ಬಿಡಿ, ಕೆಳಗೆ ಕಾಪಿ ಮಾಡ್ಕೊಳ್ಳಿ. ಆಯ್ತಾ? ಸೊ ಅದೇ ರೀತಿಯನ್ನು ಆ ಆವರಣದಲ್ಲಿ ಕೊಟ್ಟಿರುವ ಸಮಾನಾರ್ಥಕ ಪದವನ್ನು ಗುರುತಿಸಿ ಮಾದರಿಯಂತೆ ಬರೆ. ಬಟ್ಟೆ, ಬಾವುಟ, ಮುಂಜಾನೆ ತಯಾರಿ, ಅನಿ, ಬೆಳಗಿನ ಜಾವ, ಪತಾಕೆ, ಕುಸುಮ, ಪುಷ್ಪ, ಅರಿವೆ. ಸೊ ಇವುಗಳನ್ನ ಜೋಡಿಸಿ ಬರಿಬೇಕು. ಮಾದರಿ, ವಸ್ತ್ರ ಅಂದ್ರೇನು? ಬಟ್ಟೆ, ಅರಿವೆ.
ಅದೇ ರೀತಿ ಇನ್ನು ಧ್ವಜ, ಬಾವುಟ, ಪತಾಕೆ, ನಸುಕು, ಮುಂಜಾನೆ, ಬೆಳಗಿನ ಜಾವ, ಸಿದ್ಧತೆ, ತಯಾರಿ, ಅನಿ, ಹೂ, ಪುಷ್ಪ, ಕುಸುಮ. ನಿನಗಿದು ತಿಳಿದಿರಲಿ, ಸಮಾನಾರ್ಥಕ ಪದಗಳು ಎಂದರೆ ಒಂದೇ ಅರ್ಥ ಕೊಡುವ ಬೇರೆ ಬೇರೆ ಪದಗಳು. ತಿಳಿತಲ್ವಾ? ಸೊ ಹಾಗಾದ್ರೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಇಲ್ಲಿಗೆ ಮುಗಿದಿರುತ್ತವೆ. ನೀವು ಇನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿರಿ. ಆಯ್ತಾ? ಸೊ ನಾವು ಮುಂದಿನ ಪಾಠದಲ್ಲಿ ಪಾಠ 4 ಕಂದ ಪದ್ಯ ಇದೆ. ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಮುಂದಿನ ಪಾಠದಲ್ಲಿ ನೋಡೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ.